Hi all, welcome back to my YouTube channel. ಹೇಗಿದ್ದೀರಾ my family members? ಇವತ್ತು ಒಂದೊಳ್ಳೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ಮಿಸ್ ಮಾಡದೆ ಎಲ್ಲರೂ ವಾಚ್ ಮಾಡಿ.
Okay, good morning everybody. Actually ಇವತ್ತೊಂದು ನೇತ್ರಾವತಿ ಮೇಡಮ್ ಮನೆಗೆ ಬಂದಿದ್ವಿ ಆಲ್ಮೋಸ್ಟು. ನಾನು ಆ್ಯಕ್ಚುಲಿ ಒಂದು ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕೆ ಬಂದೆ. ಮೇಡಮ್ ಆ್ಯಕ್ಚುಲಿ ತುಂಬ ಇಷ್ಟಪಟ್ಟು ತೊಗೊಂಡಿದ್ದಾರೆ ಪ್ರಾಡಕ್ಟ್ಸ್. ಅಂದರೆ ನಾನು ಯಾವ್ದ್ರ ಬಗ್ಗೆ ಮಾತಾಡ್ತೇನೆ ಅಂದರೆ ವೆಸ್ಟೀಜ್ ಅಂತ ಹೇಳಿ ಒಂದು ಕಂಪ್ನಿ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೇನೆ.
ತುಳಸಿ ನಾಡ.
ಯಾಕಂದರೆ purely organic based company. Actually ಗೊತ್ತಿಲ್ಲ, ನಮ್ಮ ದಿನಬಳಕೆಯಿಂದ ಡೈಲಿ ಯೂಸ್ ಮಾಡ್ತಾರೋ ಒಂದು ಪ್ರಾಡಕ್ಟ್ಸ್ ಎಲ್ಲ ಪ್ರತಿಯೊಂದು ಯೂಸ್ ಮಾಡ್ತಾ ಇದ್ದೀವಿ. ಆದರೆ ನಮ್ಮಲ್ಲಿ ಸಾಕಷ್ಟು ಅದೇ ಅಂದರೆ ಪ್ರಾಬ್ಲಮ್ಸ್ ಆಗ್ತಾ ಇದ್ರೆ ಇಲ್ಲಿ ಹೆಲ್ತ್ ಇಶ್ಯೂ, ಹೆಲ್ತ್ಗೋಸ್ಕರ ಪ್ರತಿಯೊಂದು ಪ್ರಾಡಕ್ಟ್ಸ್ನ ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಒಂದು ಪೇಸ್ಟಿಂದ ಹಿಡಿದು ಸೋಪಿಂದ ಹಿಡಿದು ನಾವು ತಿಂತಾ ಟೀ ಪುಡಿ, ಪ್ರತಿಯೊಂದು home mades products, beauty care products, ಅದೇ ಪ್ರತಿಯೊಂದು ಆಲ್ಮೋಸ್ಟ್ ಒಂದು 350, 350ರಿಂದ 400 ಪ್ರಾಡಕ್ಟ್ಸ್ ನಮ್ಮಲ್ಲಿ ಅವೈಲೇಬಿಲಿಟಿ ಇದೆ. ಬಂದ್ಬಿಟ್ಟು 20 ವರ್ಷ ಆಗಿದೆ ಕಂಪ್ನಿ ಬಂದ್ಬಿಟ್ಟು ವೆಸ್ಟೀಜ್. ಆ್ಯಕ್ಚುಲಿ ಡೆಲ್ಲಿನಲ್ಲಿ ಸ್ಟಾರ್ಟ್ ಆಗಿದ್ದು 2004 ಸ್ಟಾರ್ಟ್ ಆಗಿ ಆಲ್ಮೋಸ್ಟು 20 ಇಯರ್ಸ್ನ ಕಂಪ್ಲೀಟ್ ಮಾಡಿ ಇವಾಗ ವರ್ಲ್ಡ್ ವೈಡ್ನ ದಾಟಿದೆ. ಅಂದರೆ ಇಂಡಿಯಾ ಬಿಟ್ಟು, ಭಾರತ ಬಿಟ್ಟು ಹೊರದೇಶದಲ್ಲೂ ನಮ್ಮ ಪದಾರ್ಥನ ಬಳಸ್ತಾ ಇದ್ದಾರೆ. ತುಂಬ ಖುಷಿಯಾಗಿದೆ. ಯಾಕಂದರೆ ಇಂಟರ್ನ್ಯಾಷನಲ್ ಕ್ವಾಲಿಟಿ ಪ್ರಾಡಕ್ಟ್ಸ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ 5 ಕೋಟಿ ಜನ ಈಗ ಇಂಡಿಯಾದಲ್ಲಿ ಪ್ರಾಡಕ್ಟ್ಸ್ನ ಬಳಸ್ತಾ ಇದ್ದಾರೆ. ಅದ್ರಲ್ಲಿ ನನಗೆ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಆಲ್ಮೋಸ್ಟ್ ಡೆಮೋನ ತಿಳಿಸ್ಕೊಡ್ತಾ ಇದ್ದೀನಿ. ಮೇಡಮ್ ಬಗ್ಗೆ ಇಲ್ಲಿ ಮೇಡಮ್ ಮನೆಗೆ ಬಂದು ಒಂದು ಪ್ರಾಡಕ್ಟ್ ಬಗ್ಗೆ ನಾನು ಡೆಮೋ ತೋರಿಸ್ತಾ ನೆಕ್ಸ್ಟ್ ಇನ್ಫಾರ್ಮೇಷನ್ಸ್ನ ಕೊಡೋಕೆ ಹೋಗ್ತೇನೆ. ಆ್ಯಕ್ಚುಲಿ ನಾವು ಕಾಮನ್ ಆಗಿ ಪ್ರತಿ ಎದ್ದ ತಕ್ಷಣ ನಾವು ಆಲ್ಮೋಸ್ಟ್ ಏನು ಮಾಡ್ತೀವಿ, TV add ಮುಖಾಂತರ ಯಾರೋ ಒಂದು ಫಿಲಮ್ ಆ್ಯಕ್ಟರ್ಸು, ಒಂದು ಐಶ್ವರ್ಯ ಅಥವಾ ಯಾರೋ ಒಬ್ರು ಕೊಟ್ಟಾಗ ನಾವು ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದೀವಿ, ಬಳಸ್ತಾ ಇದೀವಿ. ಆದರೆ ಅದ್ರಲ್ಲಿ ಏನಿದೆ ಅಂತ ಕಂಟೆಂಟ್ ಗೊತ್ತಿರಲ್ಲ. ಗೊತ್ತಿರೋಂಗೆ ಸುಮ್ಮನೆ ಜಸ್ಟ್ ಯೂಸ್ ಮಾಡ್ತಾ ಇದೀವಿ. ಅಂದರೆ ಅದು ಜರ್ಮ್ಸ್ ಹೋಗುತ್ತಾ ಇಲ್ವೋ ಸುಮ್ಮನೆ ಏನು ಮಾಡ್ತೀವಿ. ಅಂದರೆ ಸೋಪ್ಸಲ್ಲಿ ಬಂದ್ಬಿಟ್ಟು ಗ್ರೇಡ್ ಸೋಪ್ಸ್ ಇರುತ್ತೆ. ಅಂದರೆ ಟೋಟಲ್ ಫ್ಯಾಟಿ ಮೀಟರ್ಸ್ ಅಂತ ಹೇಳ್ತೀವಿ. ಅಂದರೆ ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಸೋಪ್ಸ್ ಅಂತ ಇರುತ್ತೆ. ಇದರಲ್ಲಿ ಬಂದ್ಬಿಟ್ಟು ನಮ್ಮಲ್ಲಿ ಬಂದ್ಬಿಟ್ಟು ನಿಮಗೆ ಗ್ರೇಡ್ 1 ಸೋಪ್ ಅಂದರೆ 78% TFM ಅಂತ ಕರೀತಾರೆ. ಬೇಕಾದ್ರೆ ನೀವು ಆಮೇಲೆ ಝೂಮ್ ಮಾಡಿ ನಿಮಗೆ ತೋರಿಸ್ತಾರೆ. ಆ್ಯಕ್ಚುಲಿ ಅಷ್ಟು ಕನ್ನಡ ಅಂದರೆ ನಾವು ಮುಂಚೆ ಹಳೆ ಕಾಲದಲ್ಲಿ ಯಾವ ಥರ ಬೇವು, ತುಳಸಿ, ಪುದೀನ, ಆಲೋವೆರಾ ಯೂಸ್ ಮಾಡಿದ ಒಂದು ಸೋಪ್ ಇದು. ಪ್ಯೂರ್ಲಿ ನ್ಯಾಚುರಲ್, ಹಳೆ ಕಾಲದಲ್ಲಿ ಯಾವ ಥರ ಬಳಸ್ತಾರೆ ಆ ಥರ ಆರ್ಗ್ಯಾನಿಕ್ ಬೇಸಿಂದ ಮಾಡಿರೋಂಥದ್ದು. ಗ್ರೇಡ್ 1 ಸೋಪ್ ಅಂದರೆ ನಂಬರ್ 1 ಕ್ವಾಲಿಟಿ, ಇಂಟರ್ನ್ಯಾಷನಲ್ ಕ್ವಾಲಿಟಿ ಒಂದು ಸೋಪ್. ಆ್ಯಕ್ಚುಲಿ ಇದನ್ನು ಒಂದು ಡೆಮೋ ಮುಖಾಂತರ ನಿಮ್ಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಅಂದರೆ ಗೊತ್ತಿರೋಂಗೆ ಎಲ್ಲರೂ ಟಿವಿನಲ್ಲಿ ಫೇಮಸ್ ಯಾರಪ್ಪ ಅಂತ ನೋಡ್ರೆ ಈ ಒಂದು ಪ್ರಾಡಕ್ಟ್ನ ಫೇಮಸ್ ಮಾಡ್ತಾರೆ, ಎಲ್ಲರೂ ಇಷ್ಟಪಡೋದು ಈ ಪ್ರಾಡಕ್ಟ್ನ. ಆದರೆ ಈ ಪ್ರಾಡಕ್ಟ್ಗೂ ನಮ್ಮ ಪ್ರಾಡಕ್ಟ್ಗೂ ಏನಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದು ಡೆಮೋ ಮುಖಾಂತರ ತೋರಿಸ್ಕೊಡ್ತೀನಿ. ಅದು ಮೈಂಡ್ ಓಪನ್ ಮುಖಾಂತರ ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು, ನೀವು ಯಾವ್ದು ಯೂಸ್ ಮಾಡಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನಮ್ಮ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ವೆಸ್ಟೀಜ್ ಅಂತ ಹೇಳ್ಬಿಟ್ಟು ಅಶ್ಯೂರ್ ಸೋಪ್ ಅಂತ ಹೇಳಿ, ನಂಬಿಕೆ ಅಂತ ಹೇಳಿ ಒಂದು ನಂಬಿಕೆಯನ್ನು ಹೆಸರು ಕೊಟ್ಟಿದ್ದಾರೆ. ಸೋಪ್ ಫ್ರಾಗ್ರೆನ್ಸ್ ಆಗಲಿ ಎಷ್ಟು ಚೆನ್ನಾಗಿದೆ ಅಂದರೆ ಇಷ್ಟ ಯೂಸ್ ಮಾಡೋರು ಮಾತ್ರ ಗೊತ್ತಿರುತ್ತೆ. ನೀವು ಎಲ್ಲಿದ್ರು ಉಟ್ಕೊಂಡು ಅದನ್ನ ಬೇಕು ಬೇಕು ಅಂತ ಯೂಸ್ ಇಷ್ಟಪಡ್ತೀರ. ಆ ಥರ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು, ಇಂಟರ್ನ್ಯಾಷನಲ್ ಕ್ವಾಲಿಟಿ ಪ್ರಾಡಕ್ಟ್ ಅಂತ ಹೇಳ್ಬೋದು. ನೋಡಿ ಎಷ್ಟು ಗ್ರೀನಿಶ್ ಅಂದರೆ ನೋಡಿ ನೇಮ್ ಹೆಂಗಿದೆ, ಅಶ್ಯೂರ್ ಅದು ಬೇವು ತುಳಸಿ ಪುದೀನ ಹೆಂಗಿದೆ ಅದು ಗ್ರೀನ್ನಲ್ಲೇ ಕೊಟ್ಟಿದ್ದಾರೆ. ನಿಮಗೆ ಜಸ್ಟ್ ಎರಡು ಒಂದೊಂದು ಫಸ್ಟ್ ಇದು ಹಾಕೋಣ. ಫಾರ್ ಎಕ್ಸಾಂಪಲ್ ನಾನು 2-3 ಡ್ರಾಪ್ಸ್ ಎರಡಕ್ಕೂ ಯೂಸ್ ಮಾಡ್ತೀನಿ. ಜಸ್ಟ್ ನೋಡಿ, ಇದಕ್ಕೆ 1 2 3, ಇದಕ್ಕೆ 1 2 3 ಅಂದರೆ ಎರಡು ಈಕ್ವಲ್ ಆಗಬೇಕು. ಅಂದರೆ ಜಾಸ್ತಿ ಆಯಿತು ಕಮ್ಮಿ ಆಯಿತು ಅಂತ ಹೇಳ್ತಾರೆ. ಅದ್ರ ಬದಲು ಎರಡು ಈಕ್ವಲ್ ಆಗಿ ಮಾಡೋಣ. ಅಂದರೆ ಎರಡು ಮಿಕ್ಸ್ ಮಾಡಿದಾಗ ಎರಡು ಈಕ್ವಲ್ ಆಗುತ್ತೆ ನೋಡಿ. ಸಾಕಾಗುತ್ತೆ.
ಗ್ಲಾಸ್ ಫ್ರೆಂಡ್ಸ್, ಎರಡು ಗ್ಲಾಸಲ್ಲೂ ಇದೆ, ಎರಡು ಈಕ್ವಲ್ ಇದೆ. ಇನ್ನೊಂದು ಸರಿ ನಾನು ಮಿಕ್ಸ್ ಮಾಡ್ತೀನಿ, ಯಾಕಂದರೆ ಅವಾಗಲೇ ಸಾಕಾಗಿರಲಿಲ್ಲ. ನೋಡಿ, ಎರಡು ಈಕ್ವಲ್ ಬರುತ್ತೆ, ಕಲರ್ ಸೇಮ್ ಇದೆ ನೋಡಿ, ಕಾಣಿಸ್ತಾ ಇದೆ ಅನ್ಸುತ್ತೆ. ಓಕೆ, ಕಲರ್ ಸೇಮ್ ಇದೆ ನೋಡಿ, ಇಡ್ತಾ ಇದ್ದೀನಿ. ಜಸ್ಟ್ ಇವಾಗ ನಮ್ಮ ಸೋಪ್ ಮತ್ತು ನಾನೇನು ಹೇಳಿದೆ ಅವಾಗಲೇ, ನಾವು ಫೇಮಸ್ ಸೋಪ್ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಗೊತ್ತಿರೋಂಗೆ. ಇದ್ರ ಹೆಸರು ಹೇಳೋಂಗಿಲ್ಲ ಆ್ಯಕ್ಚುಲಿ, ಆದರೆ ಎಲ್ರಿಗೂ ಇಷ್ಟಪಡುವಂಥ ಸೋಪು, ಪ್ರತಿಯೊಬ್ಬರು ಬಳಸುವಂಥ ಒಂದು ಸೋಪ್ ಆ್ಯಕ್ಚುಲಿ. ಜಸ್ಟ್ ಒಂದು 2, 1, 2ರಿಂದ 3 ಡ್ರಾಪ್ಸ್. ಫ್ರೆಂಡ್ಸ್, ಆ್ಯಕ್ಚುಲಿ ಗೊತ್ತಿರೋಂಗೆ ನಾವೇನು ಮಾಡ್ತೀವಿ, ನಾನು ಇವಾಗ ಈ ಪ್ರಾಡಕ್ಟ್ನ ಸೋಪ್ನ ತೊಗೊಂಡೆ, ಆಲ್ಮೋಸ್ಟು ಈ ಸೋಪ್ನ ತೊಗೊಂಡೆ ಹಾಕ್ತೀನಿ ಇಲ್ಲಿ. ಇದನ್ನು ಇಲ್ಲಿ ತೆಗೆದು ಹಾಕ್ತೀನಿ ನಮ್ಮ ಎಷ್ಟು ಸೋಪ್ ಆ್ಯಕ್ಚುಲಿ. ನೋಡೋಣ ಯಾವ ಥರ ವರ್ಕ್ ಮಾಡುತ್ತೆ, ನಮಗೆ ನಾವು ಯೂಸ್ ಮಾಡ್ತಾರೋ ಸೋಪು ಯೂಸ್ಫುಲ್ ಅಥವಾ ಇಲ್ವಾ ಅಂತೇಳಿ ಒಂದು ಚೆಕ್ ಮಾಡೋಣ. ಅಂದರೆ ಇದನ್ನು ಕೊಳೆ ಅಂದ್ಕೊಳ್ಳಿ, ಮೇಲೆ ಇರುವಂಥ ಕೊಳೆನ ಯೂಸ್ ಮಾಡುತ್ತಾ ನೋಡಿ, ಏನೇ ಮಾಡಿದ್ರು ಏನಾಗುತ್ತೆ ಹಾಗೇ ಇರುತ್ತೆ ನೋಡಿ, ಚೆಕ್ ಮಾಡಿ. ಇದನ್ನು ಇದು ಮಾಡ್ತೇನೆ ನೋಡಿ ಇಲ್ಲಿ.
ಸೋಪು ಸೀದಾ పెట్టు పేరు ಹೆಸರು ಸೋಪ್.
ಸೋಪ್ ಹಿಂಗೆ ತಿರ್ಸಿಕ್ಕು ಜೊತೆ.
ಸೀದಾ ಇಕ್ಕೇನದ ಸೋಪ್ ಹೆಸರು.
ಇರಲಿ 5 ನಿಮಿಷ. ಆ ಸೋಪ್ ಹಿಂಗೆ ಉಲ್ಟಾ ಇಡು.
ಸೋಪ ಆಯ್ತಾ?
ಹೆಸರು ಉಲ್ಟಾ ಇಟ್ಟಿದ್ದೀರಾ, ಸೀದಾ ಇಡಿ ಅಂದೆ.
ಹಾಂ ಸರ್, ಓಕೆ ಓಕೆ, ಹಾಂ
ಸೋಪ್ನ ಅಣ್ಣ ಹಿಂಗೆ ಹಿಂಗೆ ಇಡಿ ಅಣ್ಣ, ಹೆಸರು ಉಲ್ಟಾ ಇಟ್ಟಿದ್ದೀರಾ.
ಹೌದು ಸರ್, ಓಕೆ ಓಕೆ.
ಹಾಂ ಹಾಂ ಹಂಗಿಡಿ, ಹಾಂ ಹಂಗಿಡಿ, ಬಾಕ್ಸ್ ಮೇಲೆ ಇಡಿ. ಹ್ಞೂ.
ಹೌದು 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 ಹೌದು. ಆ ಸ್ವಲ್ಪ ತಿರ್ಸು ಜೊತೆ ಈಗ.
ನೋಡಿ, ಇದು ಏನಾಯಿತು ನೋಡಿ, ಗ್ರೀನಿಶ್ ಆಗಿ ಬಂತು ನೋಡಿ, ಎಷ್ಟು ಚೆನ್ನಾಗಿದಾಗಿದೆ. ಅಂದರೆ ಪ್ಯೂರಿಫೈನ ಹಂಗೆ ಕಲರ್ ಯಾವ ಥರ ಆಯಿತು, ಯಾವ ಕಲರ್ ಬಂದಿದೆ, ಗ್ರೀನಿಶ್ ಬಂದಿದೆ ಆ್ಯಕ್ಚುಲಿ. ಇದನ್ನು ನೋಡಿ ಎಷ್ಟು ಬೇಕಾದ್ರೂ ನಾನು ಟರ್ನ್ ಮಾಡ್ಬೋದು.
ಅದರಲ್ಲಿ ಎಷ್ಟು ಬಿಡಿ. ಇದು ವೈಟ್ ಆಗೋಯ್ತಿದ್ದು, ಅದು ಹಂಗೆ ಇದೆ.
ನಿಮ್ಗೆ ಗೊತ್ತಾಗಿದೆ ಆಲ್ಮೋಸ್ಟ್. ಅದೇ ನೋಡಿ, ಅದೇ ಹಾಕಿದ ಒಂದು ಪ್ಯೂರಿಟಿ, ನಾವೇನು ಹಾಕಿದ್ವಿ ಅದೇ ಯಾವ ಥರ ಆಯ್ತು, ಎಲ್ಲೋ ಇತ್ತು, ಅದೇ ಯಾವ ಥರ ಬಂದು ಕಲರ್ ಯಾವ ಥರ ಬಂದು ನೋಡಿ, ಇದು ನಾವು ಗ್ರೀನಿಶ್ ಆಗಿದೆ ಅಂದರೆ ನಮ್ಮ ಇರೋ ಒಂದು ಡಸ್ಟ್ನೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ನ್ಯಾಚುರಲ್ ಆಗಿ ಬೇವು ಹೆಂಗೆ ನಮ್ಮ ತುಂಬ ಒಳ್ಳೆಯದು, ಆ ಥರ ಇದು ಇಂಪ್ಯೂರಿಟೀಸ್ನ ಕ್ಲೀನ್ ಮಾಡುತ್ತೆ, ಬಾಡಿನ ಇಂಪ್ಯೂರಿಟೀಸ್ನ ಕ್ಲೀನ್ ಮಾಡಿ ನ್ಯಾಚುರಲ್ ಆಗಿ ಮಾಡಿಕೊಡುತ್ತೆ. Grade 1 soap, no chemical based actually. 78% TFM ಇದೆ. ಇದನ್ನು ಆ್ಯಕ್ಚುಲಿ ಬಗ್ಗೆ ನಾನು ಮಾತಾಡೋಂಗಿಲ್ಲ. ಇದು ಆ್ಯಕ್ಚುಲಿ ಕಾಮನ್ ಆಗಿ ಎಲ್ಲರೂ ಯೂಸ್ ಮಾಡುವಂಥ ಒಂದು ಸೋಪ್, ರೆಗ್ಯುಲರ್ ಸೋಪ್ ಆ್ಯಕ್ಚುಲಿ. ಸುಮ್ಮನೆ ಜಸ್ಟ್ ನಮ್ಮ ಒಂದು ಪ್ರಾಡಕ್ಟ್ನ ಒಂದು ಡೆಮೋನ ಕೊಟ್ಟಿದ್ದೀನಿ ನೋಡಿ ಅಂತ ಹಾಗೆ ಇದೆ. ಜಸ್ಟ್ ಒಂದು ನಿಮಿಷ,
ಇರಲಿ ಇಲ್ಲಿ.
ಎರಡು ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಸೇಮ್ ಅದನ್ನು ನಮ್ಮ ಒಂದು ಇದನ್ನು ತೆಗೆದು ಬಿಡುತ್ತೆ.
ಹ್ಞೂ.
ಬೇಕಾದ್ರೆ ಇದು ಮಾಡ್ಬೋದು. ಇದನ್ನ ಇರುವಂಥ ಒಂದು ಸೇಮ್ ನ್ಯಾಚುರಲ್ ಆಗಿ ಅದನ್ನು ಅದೇ ಥರ ನಿಮಗೆ ಕ್ಲೀನ್ ಮಾಡ್ತಾ ಹೋಗುತ್ತೆ.
ಕನ್ವರ್ಟ್ ಆಗುತ್ತೆ.
ಆ ಥರ ಒಂದು wonderful product actually. Grade 1 soap, international quality product actually. ಪ್ರತಿಯೊಬ್ಬರು ಬಳಸಿ. ಇನ್ನು ಹೆಚ್ಚಿನ ಇನ್ಫಾರ್ಮೇಷನ್ಗೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ. ಮೇಡಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಕೊರಿಯರ್ ಮುಖಾಂತರ ಅಥವಾ ಎಷ್ಟು ಬೇಕಾದ್ರೂ ನಿಮಗೆ ತಲುಪಿಸ್ಕೊಡ್ತಾರೆ. ಇದನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you, wish you well. Good morning ಎಲ್ಲರೂ. ಆ್ಯಕ್ಚುಲಿ ನಾವು ಸಾಕಷ್ಟು ಪ್ರತಿಯೊಂದು ದಿವಸನೂ ಪ್ರತಿಯೊಂದು ಮಾರ್ನಿಂಗ್ ಎದ್ದಿದ ತಕ್ಷಣ ಪ್ರತಿಯೊಂದು ಇವೆಲ್ಲನೂ ಬಳಸಿ ಏನೂ ಬೆನಿಫಿಟ್ಸ್ ಇಲ್ಲ ಆ್ಯಕ್ಚುಲಿ. ಇಲ್ಲಿ ಬಳಸೋದ್ರಿಂದ ಆರೋಗ್ಯದ ಏನಾದ್ರು ಶೇರ್ ಮಾಡಿದ್ರೆ, ಗೊತ್ತಿರೋ ಜನಕ್ಕೆ ಶೇರ್ ಮಾಡಿದ್ರೆ ಇದ್ರಲ್ಲಿ ಐಶ್ವರ್ಯವನ್ನು ಸಿಗುತ್ತೆ. ಅದು ಹೆಚ್ಚು ಇನ್ಫಾರ್ಮೇಷನ್ ನಿಮ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಪ್ರಾಡಕ್ಟ್ ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿದೆ ಇದರಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಫಾರ್ ಎಕ್ಸಾಂಪಲ್ ಒಂದು ಟೀ ಏನು ಕುಡಿದ್ರೆ ಝೀಟಾ ಟೀ ಅಂತ ಹೇಳಿ, ಸ್ಪೈಸಿ ಟೀ ಅಂತ ಹೇಳ್ತೀವಿ, ಮಸಾಲಾ ಟೀ ಅಂತ ಹೇಳಿ ಕರಿತೀವಿ. ಗೊತ್ತಿರೋಂಗೆ ತಾತ ಅಜ್ಜಿದೀರು ಯಾವ ಥರ ಕೊಡ್ತಾಯಿದ್ರು ಹಳೆ ಕಾಲದಲ್ಲಿ, ಕಷಾಯ ಅಂತ ಹೇಳಿ ಮಾಡ್ಕೊಡ್ತಾಯಿದ್ರು. ಆ ಥರ ಒಂದು ಕಂಪ್ನಿ ರೆಡಿಮೇಡ್ ಆಗಿ ಮಾಡ್ಕೊಟ್ಟಿದ್ದಾರೆ. ನಮ್ಗೆ ಗೊತ್ತಿರೋಂಗೆ ಅಶ್ವಗಂಧ, ಅರ್ಶಿನ, ದಾಲ್ಚಿನ್ನಿ ಹಾಕಿದ್ದಾರೆ, ತುಳಸಿ ಹಾಕಿದ್ದಾರೆ, ತುಂಬ ಒಳ್ಳೆಯದು. ಆ ಥರ ಬಂದ್ಬಿಟ್ಟು ಮುನೇಕ ಅಂತ ಹೇಳಿ, ಅದೇ ಮತ್ತು ಹಳದಿ, ಅದೇ ಬಂದ್ಬಿಟ್ಟು ಕಾಳು ಮಿರ್ಚಿ ಅಂದರೆ ಕಪ್ಪು ಮೆಣಸು ಅಂತ ಹೇಳಿ, ಮೆಣಸಿನ ಆಲ್ಮೋಸ್ಟ್ ತುಂಬ ಒಳ್ಳೇದು ಹೆಲ್ತ್ಗೋಸ್ಕರ. ಶುಂಠಿ, ಮುಲೇತಿ, ಈ ಥರ ಒಂದು 7ರಿಂದ 8 ಥರ ಇಂಗ್ರೀಡಿಯೆಂಟ್ ಹಾಕಿ ಮಾಡ್ಕೊಟ್ಟಿದ್ದಾರೆ. ವೆರಿ ವೆರಿ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಇದನ್ನೇನೋ ರೆಗ್ಯುಲರ್ ತೊಗೊಳ್ತಾ ಬಂದರೆ ನಿಮಗೆ ಕೆಮ್ಮು, ನೆಗಡಿ, ಕೋಲ್ಡು, ಕಫ ಈ ಥರ ರೆಗ್ಯುಲರ್ ಆಗಿ ಬರೋದನ್ನ ಅವಾಯ್ಡ್ ಮಾಡ್ಬೋದು. ಅಂದರೆ ಅವಾಗವಾಗ ಇನ್ಫೆಕ್ಷನ್ ಆಗ್ತಾ ಇರ್ತದೆ, ಕೋಲ್ಡ್ ಬರ್ತಾ ಇದ್ದಾರೆ ಅಂಥವ್ರಿಗೆ ತುಂಬ ಒಳ್ಳೆಯದು. ಜಸ್ಟ್ ಒಂದು ಡೈಲಿ ಒಂದೆರಡು ಬೇರೆ ಬೇರೆ ಟೀ ಕಾಫಿ ಕುಡಿಯೋ ಬದಲು ಇದನ್ನು ಯೂಸ್ ಮಾಡಿ ತುಂಬ ಒಳ್ಳೇದು, ಹೆಲ್ತಿಗೆ ಯೂಸ್ಫುಲ್ ಆಗ್ತಾ ಬರುತ್ತೆ. ಟೀ ಕುಡಿಯೋದ್ರಿಂದ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ. ವಿಟಮಿನ್ ಸಿ ಕಂಟೆಂಟ್ ಇರುತ್ತೆ ಮತ್ತು ಹರ್ಬ್ಸಿಂದ ಮಾಡಿರೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮುಂದೆ ಬರುವಂಥ ಒಂದು ವೀಸಿಂಗ್ ಪ್ರಾಬ್ಲಮ್ಸು ಅದನ್ನೆಲ್ಲ ನಿಮಗೆ ಅವಾಯ್ಡ್ ಆಗ್ತಾ ಬರುತ್ತೆ. ಹೆಲ್ತಿ ಆಗಿರೋದಕ್ಕೆ ತುಂಬ ಸಪೋರ್ಟ್ ಮಾಡೋದು. ಇದನ್ನು ಪ್ರತಿಯೊಬ್ಬರು ಬಳಸಿ. ಜಸ್ಟ್ ಇದು ನಿಮಗೆ 285 ರುಪೀಸ್ ಬೀಳುತ್ತೆ ನಿಮಗೆ ಒಂದು ಪ್ಯಾಕೆಟ್ ಆ್ಯಕ್ಚುಲಿ. ಹೆಚ್ಚು ಇನ್ಫಾರ್ಮೇಷನ್ಗೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ, ನೇತ್ರ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮಗೆ ಪ್ರತಿಯೊಂದು ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತಾರೆ. ಪ್ರತಿಯೊಬ್ಬರು ಆರ್ಗ್ಯಾನಿಕ್, ನಮ್ಮ ಉದ್ದೇಶ ಅಷ್ಟೇ, ಆರೋಗ್ಯವಾಗಿರಿ, ಬೇರೆಯವ್ರನ್ನ ಆರೋಗ್ಯನ ಅವರು ಆರೋಗ್ಯ ಇರೋದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದನ್ನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್.
Good morning everybody. Actually ಒಂದು ತುಂಬ ಇಂಪಾರ್ಟೆಂಟ್ ಅಂದರೆ ನನಗೆ ಇಷ್ಟಪಡುವಂಥ ಒಂದು ಪ್ರಾಡಕ್ಟ್ಸ್ ಅಂತ ಹೇಳ್ಬೋದು. ರೆಗ್ಯುಲರ್ ಆಗಿ ನಾನು ಹಾರ್ಟ್ಲಿ ಮಾತಾಡ್ತೀನಿ ಇದ್ರ ಬಗ್ಗೆ, ಏನೋ ಒಂದು ಇದು ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಏನಿಲ್ಲ, ನನಗೆ ಇಷ್ಟ ಆಗಿ ನಾನು ಕ್ಯಾಶುವಲ್ ಆಗಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಸಾಕಷ್ಟು ಜನ ತುಂಬ ಒಂದು ಹೆಲ್ತಿಂದ ಸಫರ್ ಮಾಡ್ತಾ ಇರುವಂಥ ಒಂದು ಮುಖ್ಯ ಕಾರಣ ಅಂತ ನೋಡೋಕೆ ಹೋದಾಗ ಗೊತ್ತಿರೋಂಗೆ ಚಿಕ್ಕ ಚಿಕ್ಕ ವಯಸ್ಸಿಗೆ BP, sugar, thyroid, ಸಾಕಷ್ಟು ಜನಕ್ಕೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತದೆ ಲೇಡೀಸ್ಗಳಿಗೆ, ಮತ್ತು ಕ್ಯಾನ್ಸರ್ ಬರ್ತಾ ಇರುವಂಥ ಒಂದು ಸಿಚುವೇಶನ್ಸ್ ಎಲ್ಲ ಬಂದ್ಬಿಟ್ಟು ಮೂಲ ಕಾರಣ ಅಂತ ನೋಡೋಕೆ ಹೋದಾಗ ಪ್ರತಿಯೊಬ್ಬರಿಗೂ ಮುಖ್ಯವಾಗಿ ಪ್ರಾಬ್ಲಮ್ ಬರ್ತಾ ಇರೋದು ಅಡುಗೆ ಎಣ್ಣೆಯಿಂದ ಬರ್ತಾ ಇದೆ. ಗೊತ್ತಿರೋಂಗೆ ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಒಂದು ಟಿವಿನಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ಸ್ ಮುಖಾಂತರ ನಾವು ಅಲ್ಲಿ ಏನಪ್ಪ ಸನ್ಫ್ಲವರ್ಸ್ ಎಲ್ಲ ನೋಡ್ತಾ ಇದೀವಿ, ಸನ್ಫ್ಲವರ್ಸ್ ಆಯಿಲ್, ಬೇರೆ ಬೇರೆ ಥರ ಆಯಿಲ್ಸ್ ನೋಡ್ತಾ ಇದ್ದೀವಿ. ಅಂದರೆ ಏನಾಗಿದೆ ಆಯಿಲಲ್ಲಿ ಅಂತ ನೋಡೋಕೆ ಹೋದಾಗ ಗೊತ್ತಿರೋಂಗೆ ನಾವು ಅಲ್ಲಿ ಪ್ಯೂರ್ ಅಂದರೆ ಫಾರ್ ಎಕ್ಸಾಂಪಲ್ ನೀವೇ ಒಂದು ಥಾಟ್ನ ಯೋಚನೆ ಮಾಡಿ, ಒಂದು 5 kg ಹಾಕಿದ್ರೆ ನಿಮ್ಗೆ ಅಮ್ಮಮ್ಮ ಅಂದರೆ 1 kg ಎಣ್ಣೆ ಬರುತ್ತೆ ಆಲ್ಮೋಸ್ಟು. ಅಂದರೆ ನಾವು ಯಾವ ಥರ ತಿಂತಾ ಇದೀವಿ, ಜಸ್ಟ್ 150 ರೂಪಾಯಿಗೆ ಒಂದು ಅಂದರೆ ಆಲ್ಮೋಸ್ಟ್ 1 ಲೀಟ್ರ್ ಆಯಿಲ್ನ ತೊಗೊಳ್ತಾರೆ. ಅಂದರೆ ನಿಮಗೆ ಒಂದು 5 kg ಲೆಕ್ಕ ಹಾಕೊಳ್ಳಿ ಎಷ್ಟಾಗುತ್ತೆ ಅಂದರೆ ಆಲ್ಮೋಸ್ಟ್ ಒಂದು 500 ರೂಪಾಯಿ ಖರ್ಚು ಮಾಡಿದ್ರೆ 1 kg ಅಷ್ಟು ನಿಮ್ಗೆ ಎಣ್ಣೆ ಬರುತ್ತೆ, ಆಲ್ಮೋಸ್ಟ್ 1 ಲೀಟ್ರ್ ಆಯಿಲ್ ಬರುತ್ತೆ. ಆ ಥರ ಆಯಿಲ್ನ ಇವಾಗ ಏನಂದರೆ ಹೊರಗಡೆ ಹೊರದೇಶದಲ್ಲಿ ಏನೋ ಅರಬ್ ಕಂಟ್ರೀಸಲ್ಲಿ ಪ್ಯೂರ್ ಮಾಡ್ತಾ ಏನು ಪೆಟ್ರೋಲ್ ಪ್ಯೂರ್ ಮಾಡ್ತಾ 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 ವೈಟ್ ಆಯಿಲ್ ಏನು ಬರುತ್ತೆ, ಆ ವೈಟ್ ಆಯಿಲ್ನ ಅದನ್ನು ತೊಗೊಂಡು ಬಂದು ಅಲ್ಲೇನಂದ್ರೆ ಈಕೋ ಫ್ರೆಂಡ್ಲಿಯಾಗಿ ಇಟ್ಕೊಳ್ತಾರೆ. ಅಂದರೆ ದೇಶನ ಈಕೋ ಫ್ರೆಂಡ್ಲಿ ನೋಡ್ಕೊಂಡು ಬಿಸಾಕಲ್ಲ, ಸಮುದ್ರಕ್ಕೆ ಸಮುದ್ರ ಹಾಳಾಗುತ್ತೆ, ಗಿಡಕ್ಕೆ ಹಾಕ್ತಾರೆ ಗಿಡ ಸುಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಯಾರು ಪೆಟ್ರೋಲ್ನ ತೊಗೊಬರ್ತಾರೆ ಫ್ರೀ ಆಫ್ ಕಾಸ್ಟ್ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಇಂಡಿಯಾದಲ್ಲಿ ಏನಾಗ್ತದೆ ಅಂದರೆ ಅದನ್ನು ಇದು ಎರಡು ಮಿಕ್ಸ್ ಮಾಡಿ ಅದು ಏನೋ ಒಂದು ಆಯಿಲ್ ಇದೆ ಎಲ್ಲ ಎಣ್ಣೆಗೂ ಎಲ್ಲ ಪ್ರತಿಯೊಂದು ಐಟಮ್ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಮಿಕ್ಸ್ ಅಪ್ ಆಗಿ ನಮಗೆ ಎಲ್ಲಿ ಜಾಗ ಇದೆ ಅಂತ ನೋಡಿದಾಗ 130 ಕೋಟಿ ಜನ ಇದೆ, ಜನಕ್ಕೆ ಸ್ಲೋ ಪಾಯ್ಸನ್ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನನಗೆ ತುಂಬ ಆ್ಯಕ್ಚುಲಿ ಫಸ್ಟು ಮನೇಲಿ ಏನೇ ಕಾಯಿಲೆ ಬರೋದಕ್ಕೆ ಮೇನ್ ಇಂಪಾರ್ಟೆಂಟ್ ಬಂದ್ಬಿಟ್ಟು ಅಡುಗೆ ಎಣ್ಣೆಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಇದು ಬಂದ್ಬಿಟ್ಟು ನಮ್ಮ ಒಂದು ವೆಸ್ಟೀಜ್ ಅಂತ ಹೇಳ್ಬಿಟ್ಟು 20 ಇಯರ್ಸಿಂದ ಇರುವಂಥ ಒಂದು ಕಂಪ್ನಿ, ಆಲ್ಮೋಸ್ಟು ಅಂದರೆ ವರ್ಲ್ಡ್ ವೈಡ್ಗೆ ಎಕ್ಸ್ಪೋರ್ಟ್ ಮಾಡ್ತಾರಂಥ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಇಂಡಿಯಾಯಿಂದ ಹೊರದೇಶಕ್ಕೂ ಇವು ಹೋಗ್ತಾ ಇದೆ, ಜಪಾನ್ ತೈವಾನೆಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಅಕ್ಕಿ ಒಟ್ಟು, ಅಕ್ಕಿ ಗೊತ್ತಿರೋಂಗೆ ಕೆಂಪು ಅಕ್ಕಿ ತುಂಬ ಒಳ್ಳೆಯದು. ಅಕ್ಕಿನ ಪಾಲಿಷ್ ಮಾಡಿ ಬಂದಿರುವಂಥ ರೆಡ್ ರೈಸ್ ಏನಿದೆ, ಆ ರೆಡ್ ಐಟಮ್ನ ಪಾಲಿಷ್ ಮಾಡಿ ತೆಗೆದಾಗ ಅಕ್ಕಿ ಒಟ್ಟಿರುತ್ತಲ್ಲ, ಆ ಒಟ್ಟನ್ನು ತೆಗೆದು ಮಾಡಿರುವಂಥ ಒಂದು ಎಣ್ಣೆ. ಇದನ್ನು ಯಾರು ರೆಗ್ಯುಲರ್ ಬಳಸ್ತಾರೆ ತುಂಬ ಹೆಚ್ಚು ಆರೋಗ್ಯಕ್ಕೆ ಸಪೋರ್ಟ್, ಜೀರ್ಣಶಕ್ತಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ. ಅದರ ಕಿಡ್ನಿ ಪ್ರಾಬ್ಲಮ್ಸ್ ಆಗಲಿ, ಅದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಲಿ, ಕ್ಯಾನ್ಸರ್ ಬರ್ತದೆ ಅಂದರೆ ಪ್ರತಿಯೊಬ್ಬರು ಮನುಷ್ಯನಲ್ಲೂ ಕ್ಯಾನ್ಸರ್ ಸೆಲ್ಸ್ ಅನ್ನೋದಿರುತ್ತೆ. ಆ ಕ್ಯಾನ್ಸರ್ ಸೆಲ್ಸ್ನ ಆಕ್ಟಿವೇಟ್ ಆಗದೆ ಇರೋದಕ್ಕೆ ತುಂಬ ಸಪೋರ್ಟ್ ಮಾಡ್ತಾ ಬರುತ್ತೆ. ನೀವೇನಾದ್ರು 4 ಲೀಟ್ರ್ ಯೂಸ್ ಮಾಡೋ ಜಾಗದಲ್ಲಿ ಜಸ್ಟ್ ನಮ್ಮದು 2 ಲೀಟ್ರಲ್ಲಿ ನೀವು ಒಂದು ಅಡುಗೆಯನ್ನು ಬಳಸೋದಕ್ಕೆ ತುಂಬ ಸಪೋರ್ಟ್, ಅಂದರೆ ಸೇವಿಂಗ್ಸ್ ಆಗುತ್ತೆ, ಇದರಿಂದ ಹೆಲ್ತನ್ನು ಕಾಪಾಡುತ್ತೆ. ಆ ಥರ ಒಂದು ವಂಡರ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಬಳಸಿ, ನೀವು ಬಳಸೋದಲ್ಲದೆ ಬೇರೆಯೊಬ್ರಿಗೂ ರೆಫರ್ ಮಾಡಿ ಅಂತ ಹೇಳ್ತಾ ಇಷ್ಟಪಡ್ತಾ ನನ್ನ ಮಾತನ್ನ ಕಂಪ್ಲೀಟ್ ಮಾಡ್ತೀನಿ. ಹೆಚ್ಚು ಇನ್ಫಾರ್ಮೇಷನ್ಗೆ ನೇತ್ರ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತೀನಿ. Thank you, wish well. ಸಾಕಾ?